ಸಾಧನೆ ಮಾಡಿದ ಚನ್ನರಾಯಪಟ್ಟಣದ ಟೈಮ್ಸ್ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಚನ್ನರಾಯಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮ ಉದ್ಘಾಟಿಸಿದರು. ಟೈಮ್ಸ್ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್, ಪ್ರಾಂಶುಪಾಲ ಸುನಿಲ್ ಕುಮಾರ್, ಶಿಕ್ಷಣ ಸಂಯೋಜಕ ಶ್ರೀಕಂಠು, ಆಡಳಿತಾಧಿಕಾರಿ ಸಂಜಯ್ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಹಾಗೂ ಟೈಮ್ಸ್ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಮಾತನಾಡಿದ್ದಾರೆ.
ಗೌರವಾನ್ವಿತ ಕಾರ್ಯದರ್ಶಿಗಳ ಪಾತ್ರ ಚಿಂತನೆಗಳ ತರಂಗವಾಗಿ ಕ್ರಿಯಾ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ಕೃಷ್ಟತೆಗೆ ಸ್ವ ಮಹದಾಸೆಯಿಂದ ಶಿಸ್ತು ಬದ್ಧ ಮನಸ್ಸುಗಳ ಚೇತನ ಶಕ್ತಿಯಾಗಿ ಸದಾ ನಮಗೆ ಮಾರ್ಗದರ್ಶನ ನೀಡುವ ಮಾರ್ಗದರ್ಶಿಗಳ ಸಂಸ್ಥೆಯ ಗೌರವಾನ್ವಿತ ಕಾರ್ಯದರ್ಶಿಗಳಾದಂತಹ ಶ್ರೀ ಟೈಮ್ಸ್ ಗಂಗಾಧರ್ ಪ್ರಾಸ್ತಾವಿಕ ನುಡಿಗಳನ್ನಾಡಲು ವಿನಮ್ರತೆಯಿಂದ ನುಡಿಪೀಠಕ್ಕೆ ಆಹ್ವಾನಿಸುತ್ತಿದ್ದೇನೆ.
ಮತ್ತೆ ಮುನ್ನೂರ ಹತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಅಡ್ಮಿಷನ್ ಪಡೆದಿದ್ದಾರೆ. ತುಂಬಾ ಒಂದು ಸಂತೋಷ. ಅದರಲ್ಲೂ ಕೂಡ ನಮ್ಮ ತಾಲೂಕಿನ ಜೊತೆಗೆ ಕೆ ಆರ್ ಪೇಟೆ ಕಡೆಗೂ ಕೂಡ ಬಂದಿದ್ದಾರೆ, ಬಹುಶಃ ತುರುವೇಕೆರೆ ಕಡೆ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ, ನಾಗಮಂಗಲ ಕಡೆ ಕೂಡ ಕೆಲವು ಕಡೆ ಆ, ಅನ್ಕೊಂಡಿದ್ದೀನಿ. ಬಹುಶಃ ನಮ್ಮ ತಾಲೂಕು ಎಲ್ಲ ವ್ಯವಸ್ಥೆಗೆ ಒಂದು ಶಕ್ತಿ ಕೊಟ್ಟಂತಾಗಿದೆ. ಅದರಲ್ಲೂ ಕೂಡ ನಮ್ಮ ಬಿ ಸಿ ಎಂ ಇಲಾಖೆಯಲ್ಲಿ ಸಾಮಾನ್ಯವಾಗಿ ಎಲ್ಲಿ ಯಾವುದೇ ದೂರದ ಒಬ್ಬ ಹೆಣ್ಣುಮಕ್ಕಳು ವಸತಿ ಸೌಲಭ್ಯವನ್ನು ಕೇಳಿದಂಥ ಸಂದರ್ಭದಲ್ಲಿ ಯಾರನ್ನೂ ಕೂಡ ವಾಪಸ್ ಕಳಿಸುವಂಥ ಕೆಲಸನ ಮಾಡಿಲ್ಲ. ಇವತ್ತು ಸರ್ಕಾರಿ ಪಿ ಯು ಕಾಲೇಜ್ ಇರ್ಬೋದು, ಪ್ರೈವೇಟ್ ಪಿ ಯು ಕಾಲೇಜಲ್ಲೂ ಕೂಡ ಬಿ ಸಿ ಎಂ ಹಾಸ್ಟೆಲ್ಗಳನ್ನು ಕೊಡಿಸುವಂಥ ದೃಷ್ಟಿಯಲ್ಲಿ ಸಾಕಾರ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಬೆಂಗಳೂರು, ಮೈಸೂರಿನಲ್ಲೂ ಕೂಡ ಸುಮಾರು ನೂರು ನೂರೈವತ್ತು ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯಗಳನ್ನು ಅವರ ಭವಿಷ್ಯದ ದೃಷ್ಟಿಯಲ್ಲಿ ಸಾಕಾರ ಮಾಡುವಂಥ ಕೆಲಸ ಮಾಡಿದ್ದೀವಿ.
ಇದ್ದೀನಿ, ಅಪ್ಪ ಅಮ್ಮನೇ ನೋಡ್ಕೊಳ್ಳಲ್ಲ. ಎಷ್ಟೋ ದೊಡ್ಡ ನಂಬರ್ ಒನ್ ಡಾಕ್ಟರ್ಸ್ಗಳವರು ಅವ್ನ ಫ್ರೆಂಡ್ಸ್ ಅನ್ನೇ ಮಾತಾಡ್ಸಲ್ಲ. ಆ ತರ ಪ್ರೊಫೈಲ್ ಅವಶ್ಯಕತೆ ಇಲ್ಲ ಮಕ್ಕಳ. ಸೊ ವಿದ್ಯೆ ಜೊತೆಗೆ ವಿನಯನ ಕಲ್ತ್ಕೊಂಡು ಸಮಾಜಕ್ಕೆ ಹೊಂದ್ಕೊಳ್ಳೋದ ಪ್ರಯತ್ನ ಪಡಿ. ಈ ಸ್ಮಾರ್ಟ್ ಯುಗದಲ್ಲಿ ಎಲ್ಲಾ ಬಾರಿನೂ ಹೇಳ್ತಿರ್ತೀನಿ, ಮತ್ತೊಂದ್ಸರಿ ಲಾಸ್ಟ್ ಹೇಳ್ತೀನಿ ಕೇಳು. ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗೋದಲ್ಲ, ನಾವು ಫೇಮಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಬೇಕು, ಆಯ್ತಾ? ಚೆನ್ನಾಗಿದ್ರೆ ಎಲ್ಲ ಇಂಟರ್ನೆಟ್ ಅಲ್ಲಿ ನಾವೇ ಇರ್ತೀವಿ. ನೀವು ಕೆಲಸ ಮಾಡೋಕ್ ಬಿಟ್ಬಿಟ್ಟಿದ್ದೀರಾ, ಇಂಟರ್ನೆಟ್ ಅಲ್ಲೇ ಕೆಲಸ ಮಾಡೋಕ್ ಕಲ್ತಿದ್ದೀರಾ. ಎಷ್ಟು ರೀಚ್ ಬರುತ್ತೆ, ವ್ಯೂಸ್ ಬರುತ್ತೆ, sir all not a permanent thing. As you gone for that last ಒಂದು ಹೇಳಿ ಮುಗಿಸ್ತೀನಿ. ಸರ್ ಸಿ ವಿ ರಾಮನ್ ಅವರು ನಿಮಗೆ ಗೊತ್ತಿರ್ತಾರೆ, ಸಾಮಾನ್ಯ ಸೈನ್ಸ್ ಓದ್ತಿರೋ ಮಕ್ಕಳು. ಭಾರತಕ್ಕೆ ಮೊದಲನೇ ನೋಬೆಲ್ ಪ್ರಶಸ್ತಿ ತಂದಂತವರು ಫಿಸಿಕ್ಸ್ಗೆ. ಕರ್ನಾಟಕದ ಬೆಂಗಳೂರಿನಲ್ಲಿ ಒಂದು ರಾಮನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ತಾರೆ, ತಿಳಿದಿರ್ತಾರೆ. ಅಂದ್ರೆ ಈ ಫಿಸಿಕ್ಸಿನ ಬಗ್ಗೆ ಅಧ್ಯಯನ ಮಾಡಬೇಕು ಅನ್ನೋ ಕಾರಣಕ್ಕೆ ಇದೊಂದನ್ನ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕೆ ಲ್ಯಾಬ್ ಅನ್ನು ಓಪನ್ ಮಾಡಿರ್ತಾರೆ. ಜೂನಿಯರ್ಸ್ are required ಅಂತ ಅವತ್ತಿನ ಕಾಲಕ್ಕೆ ಪೇಪರ್ ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಇಪ್ಪತ್ತು ಜನ ಇಪ್ಪತ್ತೈದು ಜನ ರೆಸ್ಯೂಮ್ ನ ಅಪ್ಲೈ ಮಾಡಿರ್ತಾರೆ.
ಬಟ್ ಒಂದೇ ಪೋಸ್ಟ್ ಅವ್ರು ಕೊಡಕ್ಕಾಗ್ತಿದ್ದು. ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಇಪ್ಪತ್ತೈದು ಬಂದಿರುತ್ತೆ. ಆ ಇಪ್ಪತ್ತೈದರಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಏಳು ಜನನ್ನ. ಏಳು ಜನನ ಶಾರ್ಟ್ ಲಿಸ್ಟ್ ಮಾಡಿ ಏಳು ಜನರು ಒಂದ್ ಮಂತ್ ಟ್ರೈನಿಂಗ್ ಹಾಕೋತಾರೆ. ಅದ್ರಲ್ಲಿ ಯಾರು ಬೆಸ್ಟ್ ಅನ್ಸುತ್ತೋ ಆ ಹುಡುಗನ್ ತಗೊಳ್ಳೋಣ. ಅವತ್ತಿನ ಅವ್ರ ಆಲೋಚನೆ ಇತ್ತು, ಇನ್ನೊಂದು ನೋಬೆಲ್ ಬರ್ಸ್ಬೇಕು ಭಾರತಕ್ಕೆ, ನೋಬೆಲ್ ಯಾರು ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ.